Hi ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು capacitor ನ ಬಗ್ಗೆ ತಿಳ್ಕೊಳ್ಳೋಣ. capacitor ಅಂದರೆ ಏನು ಮತ್ತು ಇದನ್ನು ಎಲ್ಲಿ ಬಳಸಲಾಗುತ್ತೆ ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. capacitor ಅನ್ನೋದು ಇದೊಂದು electronic ಕಾಂಪೊನೆಂಟ್ ಆಗಿದೆ. ಇದನ್ನು ಯಾವುದೇ ಥರ ಸರ್ಕ್ಯೂಟ್ ಬೋರ್ಡ್ಗಳು ಮತ್ತು electronic ಇಕ್ವಿಪ್ಮೆಂಟ್ಗಳಲ್ಲಿ ಬಳಸಲಾಗುತ್ತೆ. ಯಾಕಂತಂದರೆ ಇದು ಎಲೆಕ್ಟ್ರಿಸಿಟಿಯನ್ನು ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ಳೋದಕ್ಕಾಗಿ ಬಳಸಲಾಗುತ್ತೆ. ಇದರ ರಚನೆ ಹೇಗಿರುತ್ತೆ ಅಂತಂದರೆ ಇದು ಒಂದು ಎರಡು ಕಂಡಕ್ಟರ್ಗಳಿಂದ ಮಾಡಲಾಗುತ್ತೆ. ಅಂದರೆ ಎರಡು ತಂತಿ ಅಂದ್ಕೊಳ್ಬಹುದು, ಇಲ್ಲಾಂದರೆ ನೀವು ರಾಡ್ ಕೂಡ ಅನ್ಕೋಬಹುದು. ಏನಾಗುತ್ತೆ ಅಂತಂದರೆ ಇದರಲ್ಲಿ ಎರಡು ತುದಿಗಳಲ್ಲಿ ಮಧ್ಯದಲ್ಲಿ ಏನಾಗುತ್ತೆ ಅಂತಂದರೆ ಇದರಲ್ಲಿ ನೋಡಿ ಈ ಡಯಾಗ್ರಾಮ್ ಇದೆಯಲ್ಲ, ಈ ಡಯಾಗ್ರಾಮಲ್ಲಿ ಈ ಥರ ಇರುತ್ತೆ capacitor ಅನ್ನೋದು. ಇದರ ಮಧ್ಯದಲ್ಲಿ ಡೈ ಎಲೆಕ್ಟ್ರಿಕ್ ಎಲಿಮೆಂಟ್ ಅನ್ನೋದು ಇಟ್ಟಿರ್ತಾರೆ. ಇದು ಇನ್ಸುಲೇಷನ್ ಥರ ಕೆಲಸ ಮಾಡುತ್ತೆ. ಸೊ ಇದೇನು ಇದರಿಂದ ಏನಾಗುತ್ತೆ ಅಂದರೆ ಫ್ಲೋ ಆಗಿ ಆಗ್ತಿರುವಂತಹ ಎಲೆಕ್ಟ್ರಿಸಿಟಿ ಕೆಲವು ಕ್ಷಣಗಳಿಗಾಗಿ ಇಲ್ಲಿ ಸ್ಟೋರ್ ಆಗಿಬಿಡುತ್ತೆ. ಅದಕ್ಕಾಗಿ ಇದನ್ನು ಇಲ್ಲಿ ಈ ಥರ ಇನ್ಸುಲೇಷನ್ ಮಾಡಿರ್ತಾರೆ. ಇದು ಎರಡು ಥರ ಇರುತ್ತೆ, ಒಂದು ಫಿಕ್ಸ್ಡ್, ಇನ್ನೊಂದು ವೇರಿಯೇಬಲ್ಲು. ಫಿಕ್ಸ್ಡ್ನಲ್ಲಿ ಇದರ ವ್ಯಾಲ್ಯೂ ಅನ್ನೋದು ಫಿಕ್ಸ್ ಆಗಿರುತ್ತೆ, ಯಾವುದೇ ಥರ ಚೇಂಜಸ್ ಇರುವುದಿಲ್ಲ. ವೇರಿಯೇಬಲ್ನಲ್ಲಿ ಇದರ ವ್ಯಾಲ್ಯೂ ಚೇಂಜ್ ಮಾಡ್ಕೊಳ್ಬೋದು, ಅಂದರೆ ಚೇ ಡಿಫ್ರೆಂಟ್ ಆಗಿರುತ್ತೆ. ಅದು ನಾಲ್ಕು ಥರ ಇರುತ್ತೆ. ಯಾವುದೇನು ಅಂದರೆ ಮಿಲಿ ಫ್ಯಾರಡು, ಸೆಕೆಂಡ್ ಬಂದುಬಿಟ್ಟು ಮೈಕ್ರೋ ಫ್ಯಾರಡು, ಥರ್ಡ್ ಬಂದುಬಿಟ್ಟು ನ್ಯಾನೋ ಫ್ಯಾರಡು, ಫೋರ್ತ್ ಬಂದುಬಿಟ್ಟು ಪೀಕೋ ಫ್ಯಾರಡು. ಈ ಫ್ಯಾರಡ್ ಅನ್ನೋದು ಇದಕ್ಕೆ ನಾವು ಮೇಜರ್ ಮಾಡೋದಕ್ಕಾಗಿ ನಾವು ಅಂತೀವಲ್ಲ, ವ್ಯಾಲ್ಯೂವನ್ನು ನೋಡೋದಕ್ಕಾಗಿ ಅದಕ್ಕೆ ಫ್ಯಾರಡ್ ಅಂತೀವಿ. ಸೊ ಇದರಲ್ಲಿ ಇನ್ನೇನಾಗುತ್ತೆ ಅಂತಂದರೆ ಈ capacitor ಏನು ಮಾಡುತ್ತೆ ಅಂತಂದರೆ ಮುಖ್ಯವಾಗಿ ಎಲೆಕ್ಟ್ರಿಸಿಟಿ ಅನ್ನೋದು ಸರ್ಕ್ಯೂಟ್ನಲ್ಲಿ ಒಂದು ನಿಯಮಿತ ಫ್ಲೋವನ್ನು ನಮಗೆ ನೀಡುತ್ತೆ. ಯಾವುದೇ ಥರ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಆ ಥರ ನಮಗೆ ನಿಯಮಿತವಾದ ಒಂದು ಫ್ಲೋವನ್ನು ಕೊಡುತ್ತೆ. ಅದಕ್ಕಾಗಿ ಈ ಕೆಪಾಸಿಟರ್ಗಳನ್ನು ಮುಖ್ಯವಾಗಿ ಬಳಸಲಾಗುತ್ತೆ. ಕೆಪಾಸಿಟರ್ನಲ್ಲಿ ಏನಂತಂತಂದರೆ ನಮಗೆ ಪೋಲರೈಸ್, ನಾನ್ ಪೋಲರೈಸ್ ಕೆಪಾಸಿಟರ್ಗಳು ಇರ್ತವೆ. ಪೋಲರೈಸ್ ಅನ್ನೋದು ಏನಂತಂದರೆ ನಮಗೆ ಡಿ ಸಿ ಸರ್ಕ್ಯೂಟ್ನಲ್ಲಿ, ಅಂದರೆ ಡಿ ಸಿ ಎಲೆಕ್ಟ್ರಿಸಿ ಎಲೆಕ್ಟ್ರಿಕಲ್ನಲ್ಲಿ ಇದನ್ನು ಬಳಸಲಾಗುತ್ತೆ. ಇನ್ನು ನಾನ್ ಪೋಲರೈಸ್ ಅನ್ನೋದು ನಮಗೆ ಎ ಸಿನಲ್ಲಿ ಬಳಸಲಾಗುತ್ತೆ. ಫ್ರೆಂಡ್ಸ್, ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.